ಇನ್ನು ಡಿಕೆ ಸಂವಾದದಲ್ಲಿ ಮಹಿಳೆಯೊಬ್ಬರು ಅಳಲು ತೋಡಿಕೊಂಡಿದ್ದಾರೆ. ಆರು ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಮಹಿಳೆ ಹೇಳಿದ್ದಾರೆ. ಆಗ ಡಿಸಿಎಂ ವೇದಿಕೆಯಲ್ಲೇ ಅಧಿಕಾರಿಗೆ ಕರೆ ಮಾಡ್ತಾರೆ. ಅಧಿಕಾರಿ ಕೂಡ ಮಾಹಿತಿಯನ್ನ ಕೊಡ್ತಾರೆ, ಜುಲೈವರೆಗೆ ಆಗಿದೆ ಅನ್ನೋದಾಗಿ ಹೇಳ್ತಾರೆ ಅವರು. ಮಹಿಳೆಯ ಅಕೌಂಟ್ ಅನ್ನ ಕೂಡ ಡಿಸಿಎಂ DK Shivakumar ಚೆಕ್ ಮಾಡಿದ್ದಾರೆ. ಹಾಗೆ ಮಹಿಳೆ ಕರೆಂಟ್ ಬಿಲ್ ಕೂಡ ಬರ್ತಾ ಇದೆ ಅನ್ನೋದಾಗಿ ಸಮಸ್ಯೆ ಹೇಳ್ಕೊಂಡಿದ್ದಾರೆ.
ಅವರು ಅಣ್ಣ, ನನ್ನ ನನ್ನ ಮನೆ ನಮಗೆ ಇದು ಮನೆ ಕೊಡಿಸ್ತೀನಿ ಅಂತ ಒಂದೊಂದು ಲಕ್ಷ ಈಸ್ಕೊಂಡವ್ರೆ.
ಯಾರು?
ಬಿ ಬಿ ಎಂ ಪಿ ಅದೇ ಅವರು ಕೊಟ್ಟಿಲ್ಲ. ಆಮೇಲೆ ತಿರುಗಿ ಇದು ಇನ್ನು ಇನ್ನೂರು ಯೂನಿಟ್ ನಾನ್ನೂರು ಯೂನಿಟ್ ಅಂತ ಹೇಳ್ತಾವ್ರೆ. ಕರೆಂಟ್ ಬಿಲ್ ಎರಡು ಸಾವಿರ ಬರ್ತಾನೆ ಐತೆ. ಆಮೇಲೆ ತಿರುಗಿ ಗೃಹಲಕ್ಷ್ಮಿ ಆರು ತಿಂಗಳಿಂದ ಗೃಹಲಕ್ಷ್ಮಿ ಬಂದಿಲ್ಲ. ಆಮೇಲೆ ತಿರುಗಿ ಸಂತೆ ಸ್ವಲ್ಪ ಹೂಗಳ್ದು ಅದೆಲ್ಲ ಪ್ರಾಬ್ಲಮ್, ಓಡಾಡೋಕ್ಕಾಗಲ್ಲ.
ಏ ಆರು ತಿಂಗಳೆಲ್ಲಮ್ಮ ಎಲ್ಲ ಎಲ್ಲ ಬಂದಿದೆ.
ಇಲ್ಲ ಅಣ್ಣ, ಬಂದಿಲ್ಲ ನೋಡಿ, ಮೊಬೈಲಾಗ ಇಲ್ಲೇ ಐತೆ. ಆಮೇಲೆ ನೋಡಿ, ನಮ್ಮ ಮಗಳು ಆಕ್ಸಿಡೆಂಟ್ ಆಗವಳೆ, ಆ ಹುಡುಗಿ ಕ್ಯಾರ್ ಮಾಡೋದು ಇಲ್ಲ.
ಏನೇ ಕೊಡಿ ನಿನ್ ಮೊಬೈಲು. ಗೃಹಲಕ್ಷ್ಮಿ ಬರುತ್ತೆ ತೋರಿಸ್ದಂಗೆ. ನಿನ್ನ ಆಕ್ಸಿಡೆಂಟ್ ಗೃಹಲಕ್ಷ್ಮಿ ತೋರ್ಸು ನಂಗೆ. ಏ ಇರತ್ತ ಇರೋ ನಿಮಿಷ, ಏ ಸ್ವಲ್ಪ ಇರ. ಏ ಏ ರಾಜೇಂದ್ರ ಪ್ರಸಾದ್, ಆ ಉಮನ್ ಚೈಲ್ಡ್ ವೆಲ್ಫೇರ್ ಅವ್ರು ತಗೊಳ್ರಿ ನಿಮಿಷ, ಬರ್ತಾ ಇದೆಯಾ ಇಲ್ಲ ಅಂತ ಚೆಕ್ ಮಾಡಿ ಕೊಡಿ. ನನಗೆ ತಲೆ ಚಿಕ್ಕೊಂಡು ಚಕ್ಕರ್ ಹೊಡಿತಾ ಇತ್ತು ಆರು ತಿಂಗಳಂದ್ರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಿಲೀಪ್.
ಅವೆಲ್ಲ ಏ ಸುಮ್ಮನೆ ಎಲ್ಲಾರ ಮುಂದೆನೂ ಆರು ತಿಂಗಳಂತ ಅಂದ್ಬಿಟ್ರೆ ನಾವು ಇಲ್ಲ, ನಮ್ಮ ಅಧಿಕಾರಿಗಳು ತಪ್ಪಿರ್ಬೇಕು, ಇಲ್ಲ ನೀವು ತಪ್ಪಿರ್ಬೇಕು. ಚೆಕ್ ಮಾಡ್ತೀನಿ. ಏಯ್ ಬಾ, ನಿಂತ್ಕೊಳ್ಳಮ್ಮ ಇಲ್ಲ ನಿಮಿಷ. ರಾಜೇಂದ್ರ ಪ್ರಸಾದ್, ಹಲೋ. ಏ ನಾನು ಶಿವಕುಮಾರ್ ಮಾತಾಡ್ತೀನಮ್ಮ. ಇಲ್ಲಿ ಯಾರು ಐದ್ ತಿಂಗಳಿಂದ ಐದ್ ತಿಂಗಳಿಂದ ಇದನ್ನ ಅಂಗನವಾಡಿದು ದುಡ್ಡು ಬಂದ, ಇದು ಅಂಗನವಾಡಿ ಅಂತೀನಿ, ಗೃಹ ಗೃಹ ಗೃಹಲಕ್ಷ್ಮಿ ಬಂದಿಲ್ಲ ಅಂತಿದೆ. ಏನಮ್ಮ ಅದು?
ಸರ್, ಜುಲೈದು ಕ್ರೆಡಿಟ್ ಆಗಿದೆ ಸರ್ ಈ ಮಂತ್. ಅವ್ರದ್ದು ಏನಾಗಿದೆ ಅಂತ ನಾನು ಪರ್ಸನಲಿ ಚೆಕ್ ಮಾಡಿ ಅವರಿಗೆ ಅಡ್ರೆಸ್ ಮಾಡ್ತೀನಿ ಸರ್.
ಜುಲೈವರೆಗೂ ಎಲ್ಲರೂ ಕ್ಲಿಯರ್ ಆಗಿದೆಯಾ ಇಲ್ಲಿ?
ಎಸ್ ಸರ್, ಆಗಿದೆ.
ಹಾ,
ಪರ್ಸನ್ ಅವ್ರ ಪರ್ಸನಲ್ಲಿ ಏನಾದರೂ ಆಗಿದ್ರೆ ನಾನು ಅದನ್ನು ಚೆಕ್ ಮಾಡಿ ರಿಸಾಲ್ವ್ ಮಾಡ್ತೀನಿ sir.
August process ಆಗ್ತಾ ಇದೆಯಾ?
Yes sir, yes sir.
Okay okay. ಇಲ್ಲಿ ಯಾರೋ ಹೆಣ್ಮಗಳು ಆರು ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ತಾ ಇರೋ, ಅದಕ್ಕೆ ನಾನು ಚೆಕ್ ಮಾಡ್ತಾ ಇದ್ದೀನಿ. August ವರೆಗೂ ಆಗಿದೆ, ಪರವಾಗಿಲ್ಲ.
Okay sir, check ಮಾಡಿಸ್ತೀನಿ.
Okay.
Okay sir, thank you sir.
ಹಾ, ಇವ್ರ ಫೋನಲ್ಲಿ ಜುಲೈ ಕ್ರೆಡಿಟ್ ಆಗಿದೆ.
ಹಾಂ, then
ಹಿಂದೆ ಯಾವ್ದು ಹೇಳ್ತಾ ಇದ್ದಾರೆ, ಸೊ ಅದಕ್ಕೆ ನಾನು ಚೆಕ್ ಮಾಡಿದೆ, ಫೋನ್ ನಂಬರ್ ನಾನು ಚೆಕ್ ಮಾಡಿದೆ.
okay, thank you sir.
okay, ಆಯ್ತು. ಏಯ್ ನೋಡ, ಯಾರ ಹೆಣ್ಮಗಳು ಸುಳ್ಳು ಹೇಳ್ತಾ ಇದ್ದಾಳೆ. ಏಯ್ ಬಾಯಲ್ಲಿ ಕುಡಿ, ಅದ್ ಹೆಂಗ್ ಬಂದಿದೆ? ಆ- ಜುಲೈ ಕ್ರೆಡಿಟ್ ಆಗಿದೆ ಇಲ್ಲಿ ನಿನ್ ಫೋನ್ಗೆ? ಅವೆಲ್ಲ ಹಳೆದೆಲ್ಲ ಕತೆ ಹೇಳ್ಬೇಡ ನೀವು. Your account number is credited on with two thousand rupees on three ten two thousand five from account number eight nine zero nine two five four five three. Balance balance ಎಷ್ಟಿದೆ ನೋಡಪ್ಪ? ಎರಡ್ ಸಾವಿರದ ನೂರ ಎಪ್ಪತ್ತ ಎಂಬತ್ತೆಂಟು ರೂಪಾಯಿ ಇದೆ ನಿನ್ನ ಅಕೌಂಟಲ್ಲಿ. ಆ ಗಾಂಧಿ ಜಯಂತಿ ಹಾಕಿರ್ ಮೊನ್ನೆ ತಾನೇ ಹಾಕಿರೋದು, ಆರು ತಿಂಗಳಿಂದ ಬಂದಿಲ್ಲ ಅಂತ ಹೇಳಿ ನಾನೀಗ ಸಸ್ಪೆಂಡ್ ಮಾಡ್ತಿದ್ದೆ ಅದನ್ನ. ಈಗ ಲಕ್ಷ್ಮಿಗೂ ಬೈತಾ ಇದ್ದೆ, ಈಗ ಫೋನ್ ಮಾಡ್ಬಿಟ್ಟು ಸಿಕ್ಕಿಲ್ಲ.
ನೋಡಿ, ಇದೀಗ ಮಹಿಳೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಹೇಳಿದ್ರು. ಅದೇ ತಕ್ಷಣಕ್ಕೆ ಅವರ ಮೊಬೈಲ್ ಅನ್ನ ತಗೊಂಡು ಚೆಕ್ ಮಾಡಿದ್ರು. ಆಗ ಜುಲೈ ಹಣ ಕ್ರೆಡಿಟ್ ಆಗಿರೋದು ಗೊತ್ತಾಯ್ತು. ಜೊತೆಗೆ ಸಂಬಂಧಪಟ್ಟಂತ ಅಧಿಕಾರಿಗೂ ಕೂಡ DK Shivakumar ಕರೆ ಮಾಡಿ ಮಾತನಾಡಿದ್ದಾರೆ. ಆಗ ಅವರು ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಜುಲೈವರೆಗೂ ಎಲ್ಲರದ್ದು ಕೂಡ ಗೃಹಲಕ್ಷ್ಮಿ ಹಣ ಕ್ಲಿಯರ್ ಆಗಿದೆ, ಆಗಸ್ಟ್ದು ಪ್ರೊಸೀಡಿಂಗ್ ಅಲ್ಲಿ ಇದೆ ಅಂತ ಹೇಳಿದ್ರು.
ಆರು ತಿಂಗಳಿಂದ ಬಂದಿಲ್ಲ ಅಂತ ಹೇಳಿ ನಾನೀಗ ಸಸ್ಪೆಂಡ್ ಮಾಡ್ತಿದ್ದೆ ಅದನ್ನ. ಈಗ ಲಕ್ಷ್ಮಿಗೂ ಬೈತಾ ಇದ್ದೆ, ಈಗ ಫೋನ್ ಮಾಡ್ಬಿಟ್ಟು ಸಿಕ್ಕಿಲ್ಲ ಫೋನ್ಗೆ. ಅದೇ ನಾನು ಹೇಳ್ತಾ ಇರೋದು. ನೋಡಿ, ಈ ತರ ಹೇಳ್ಬಿಡ್ತಾರೆ ನೋಡ್ರಪ್ಪ ಮೀಡಿಯಾವರು.
ನಮಸ್ಕಾರ ಸರ್.
ನಂಬರು ಡೇಟ್ ಎಲ್ಲ ಚೆಕ್ ಮಾಡಿಸ್ಬಿಟ್ಟು ಎರಡೇ ನಿಮಿಷ.
ಯಾರು?
ಆರು ತಿಂಗಳಿಂದ ಬಂದಿಲ್ಲ ಅಂತ ಹೇಳಿ ನಾನೀಗ ಸಸ್ಪೆಂಡ್ ಮಾಡ್ತಿದ್ದೆ ಅದನ್ನ. ಈಗ ಲಕ್ಷ್ಮಿಗೂ ಬೈತಾ ಇದ್ದೆ, ಈಗ ಫೋನ್ ಮಾಡ್ಬಿಟ್ಟು ಸಿಕ್ಕಿಲ್ಲ ಫೋನ್ಗೆ. ಅದೇ ನಾನು ಹೇಳ್ತಾ ಇರೋದು. ನೋಡಿ, ಈ ತರ ಹೇಳ್ಬಿಡ್ತಾರೆ ನೋಡ್ರಪ್ಪ ಮೀಡಿಯಾವರು.
ನಮಸ್ಕಾರ ಸರ್.
ನಂಬರು ಡೇಟ್ ಎಲ್ಲ ಚೆಕ್ ಮಾಡಿಸ್ಬಿಟ್ಟು ಎರಡೇ ನಿಮಿಷ.
ಯಾರು?
ಆರು ತಿಂಗಳಿಂದ.